ಮತ್ತು ನಮ್ಮ ಸರಪಾಡಿ ಯುವಕ ಮಂಡಲದ ಅಧ್ಯಕ್ಷರಂತಹ ಸಂತೋಷ್ ಶೆಟ್ಟಿ, ಅದೇ ರೀತಿ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿ, ಬ್ರಹ್ಮಕಲಶ ಸಮಿತಿಯ ಕಾರ್ಯದರ್ಶಿಯಾದ ಚೇತನ್ ಬಜಾ ಮತ್ತು ನಮ್ಮ ಸಮಿತಿಯ ಸದಸ್ಯರಾದ ರಾಮಚಂದ್ರ ದರ್ಕಾಸ್ ಮತ್ತು ಪ್ರಕಾಶ್ ಚಂದ್ರ ಆಳ್ವ ಹಾಗೂ ನಮ್ಮ ಸರಪಾಡಿ ಶರಭೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ಕಾರ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಜಗನ್ನಾಥ್ ಚೌಟ ಕೂಡ ಇದ್ದಾರೆ. ಇವರೆಲ್ಲರಿಗೂ ಸರಪಾಡಿ ಶರಭೇಶ್ವರ ದೇವಸ್ಥಾನದ ವತಿಯಿಂದ ಆತ್ಮೀಯರಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜಾತ್ರೆಯನ್ನು ಕಳೆದು ಈಗ ಇನ್ನೊಂದು ಫೆಬ್ರವರಿ 28ರಿಂದ 4ರವರೆಗೆ ನಮ್ಮ ಜಾತ್ರಾ ಮಹೋತ್ಸವ ನಡೆಯಲಿದೆ. ಇದೇ ಬರುವ ಆದಿತ್ಯವಾರ ಫೆಬ್ರವರಿ 22ಕ್ಕೆ ನೂತನ ಚಂದ್ರಮಂಡಲದ ರಥ ಸಮರ್ಪಣಾ ಕಾರ್ಯಕ್ರಮ ಇಲ್ಲಿಂದ ರಕ್ತೇಶ್ವರಿಯ ಸಾನ್ನಿಧ್ಯದಿಂದ, BC ರೋಡ್ನ ರಕ್ತೇಶ್ವರಿ ಸಾನ್ನಿಧ್ಯದ ಸರಪಾಡಿಯವರೆಗೆ ಭವ್ಯವಾದಂತಹ ಮೆರವಣಿಗೆ ನೆರವೇರಲಿದೆ. ಈ ಮೆರವಣಿಗೆಯಲ್ಲಿ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಬಹಳ ಗೌರವಪೂರ್ವಕವಾಗಿ ವಿಜೃಂಭಣೆಯಲ್ಲಿ BC ರೋಡಿನಿಂದ ಸರಪಾಡಿಯವರೆಗೆ ಸಾಗಲಿದೆ. 5 ದಿವಸದ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು 10,000ದಿಂದ ಹೆಚ್ಚಿನ ಭಕ್ತರು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಪ್ರತಿದಿನ ಅನ್ನದಾನ ಇದೆ. 3 ತಾರೀಕಿಗೆ ವಿಶೇಷವಾದಂತಹ ಮಹಾರಥೋತ್ಸವ ನಡೆಯಲಿದೆ. ಊರ ಮತ್ತು ಪರವೂರಿನಿಂದ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಶರಭೇಶ್ವರ ದೇವರ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಚಂದ್ರಮಂಡಲ ರಥ ನಮ್ಮ ಒಂದು ಬಹಳ ಕನಸಿನ ಕಾರ್ಯಕ್ರಮ. ಚಂದ್ರಮಂಡಲ ನಮ್ಮದು ಹಳೆಯದಾಗಿರಿಂದ ಹೊಸ ಚಂದ್ರಮಂಡಲಕ್ಕಾಗಿ ನಾವು ತಯಾರಿಯಲ್ಲಿರುವಂತಹ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿ ಇರುವಂತಹ ಒಬ್ಬ ರೈತ ಕುಟುಂಬದವರು ಪಡ್ಡಾಯಬೆಟ್ಟು ರಘು ಶೆಟ್ಟಿಯವರು ಮತ್ತವರ ಧರ್ಮಪತ್ನಿ ಶ್ರೀಮತಿ ಸುಶೀಲಾ ಶೆಟ್ಟಿ ಅವರ ಮನೆಯವರು ಒಂದು ಹೊಸ ರಥವನ್ನು ಸುಮಾರು 20 ಲಕ್ಷ ವೆಚ್ಚದಲ್ಲಿ ನಮಗೆ ಕೊಡುಗೆಯಾಗಿ ನೀಡಲು ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ನಾಡ್ದು 22ಕ್ಕೆ ಆ ರಥ ಕೋಟೇಶ್ವರದ ದಲ್ಲಿ ತಯಾರಾಗಿ BC ರೋಡ್ನವರೆಗೆ ಬಂದು BC ರೋಡ್ನಿಂದ ಸರಪಾಡಿಗೆ ಸಾಗಲಿದೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷರು, ನಮ್ಮ ಮಾರ್ಗದರ್ಶಕರು, ನಮ್ಮ ಸರಪಾಡಿಯ ಇಡೀ ದೇವಸ್ಥಾನದ ಒಟ್ಟು ರೂಪುರೇಷದಲ್ಲಿ ನಮಗೆ ಸಹಕಾರ ನೀಡಿ ನಮ್ಮನ್ನೆಲ್ಲ ಮಾರ್ಗದರ್ಶನ ಕೊಟ್ಟಂತಹ ಜಗನ್ನಾಥ್ ಚೌಟರು ಮುಂದಕ್ಕೆ ಮಾತನಾಡಲಿಕ್ಕಿದ್ದಾರೆ.
ರಥದ ಬ್ರಹ್ಮರಥದ ಕೊಟ್ಟಿಗೆ, ಅನ್ನಛತ್ರ, ಪಾಕಶಾಲೆ, ಉಗ್ರಾಣ ಹಾಗೂ ದೇವಾಲಯದ ಕಚೇರಿಯ ಒಂದು ಉದ್ಘಾಟನೆಯ ಸಂದರ್ಭವೂ ಸಹ ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ನಡೆಸಲಿಕ್ಕಿದೆ. ಈ ರೀತಿಯ ವಿಜೃಂಭಣೆಯನ್ನ ಜಾತ್ರೆಯನ್ನ ನಡೆಸುವ ಒಂದು ಸದುದ್ದೇಶದ ಜೊತೆಗೆ ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಒಂದು ರಥವನ್ನ ದೇವಸ್ಥಾನಕ್ಕೆ ಒಂದು ಊರಿನ ರೈತರಾಗಿದ್ದುಕೊಂಡು ಒಂದು 20 ಲಕ್ಷದ ರಥವನ್ನು ನಾವು ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಒಂದು ಅವರಿಗೆ ಮನಸ್ಸು ಬಂದಿದೆ. ಅದು ಆ ದೇವರ ಒಂದು ಮಹಿಮೆ ಅನ್ನುವುದನ್ನು ನಾವು ತಿಳಿಸುತ್ತಾ, ಅದೇ ರೀತಿ ಸರಪಾಡಿ ಶರಭೇಶ್ವರ ದೇವರ ಜಾತ್ರಾ ಮಹೋತ್ಸವಕ್ಕೆ ಸುಮಾರು ಒಂದು ಇತಿಹಾಸ ಮತ್ತು ಒಂದು ಚಂದ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಗ್ರಹಾರ ಇದ್ದುಕೊಂಡು ದೇವಸ್ಥಾನದ ಸುತ್ತ ರಥೋತ್ಸವವನ್ನು ಎಳೆಯುವಂಥ ಒಂದು ಚಂದ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಾರಿ ಕಡಿಮೆ.